ಹರೇ ಕೃಷ್ಣ ಕಲಾ.
ಹರೇ ಕೃಷ್ಣ.
ಓಕೆ, ನಾವು ಫಿಫ್ತ್ ಚಾಪ್ಟರ್ ಅಲ್ಲಿ ಫಸ್ಟ್ ಟೂ ಆಕ್ರೋನಿಮ್ಸ್ ಅಲ್ಲಿ ಅಂದ್ರೆ ಸ್ಟೆಪ್ ಟೋಟಲ್ ಸ್ಟೆಪ್ ಅಲ್ಲಿ ಎಸ್ ಮತ್ತೆ ಟಿ ನೋಡಿದ್ವಿ. S stay in the world, T ಬಂದು ತ್ರೀ ಡೂವರ್ಸ್. ಇದು ಅಂತೂ ತುಂಬಾನೇ ಚೆನ್ನಾಗಿತ್ತು.
ಹ್ಮ್
ಯಾವಾಗಲೂ ಫಸ್ಟ್ ನಮ್ಮ ಆತ್ಮ, ಅದಾದ್ಮೇಲೆ ಪರಮಾತ್ಮ, ಅದರಿಂದ ನೇಚರ್, ಇವು ಮೂರು ಹೇಗೆ ನಮ್ಮ ಅಲ್ಟಿಮೇಟ್ ಗೋಲ್ಸ್ ನಾವು ರೀಚ್ ಮಾಡಬೇಕು ಅನ್ಕೊಂಡ್ರೆ ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ನಾವು ನೋಡಿದ್ವಿ.
ಹೌದು, correct.
ಸೊ ಇವಾಗ Next.
Okay, so first Krishna S ಅಲ್ಲಿ ಕೆಲಸವನ್ನು ಮಾಡು, ಆ ಕೆಲಸವನ್ನು ಹೇಗೆ ಮಾಡಬೇಕು, stay in the world, world ಅಲ್ಲಿ ಇದ್ಕೊಂಡೇ ನಿನ್ ಕೆಲಸವನ್ನು ಮಾಡು ಅಂತ ಅದನ್ನ ಹೇಳ್ತಾರೆ. ಆಮೇಲೆ ಎರಡನೇ ವಿಷಯದಲ್ಲಿ ಕೆಲಸ ಮಾಡೋದು ಯಾರು ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊ ಫಸ್ಟು ಅಂತ ಹೇಳಿ ಮೂರು ಕರ್ತೃಗಳ ಬಗ್ಗೆ ಮಾತಾಡ್ತಾರೆ. ಮೂರು ಕರ್ತೃಗಳು ಯಾರ್ಯಾರು, ಮೂರು ಡೂವರ್ಸ್ ಅಂತ. ಇವಾಗ ಅದ್ರ ಜೊತೆಗೆ ಏನ್ ಹೇಳ್ತೀವಿ, ಯಾವಾಗ ನಾವು ಕೆಲಸ ಯಾವ ಕೆಲಸ ಮಾಡ್ತೀವಿ ಅನ್ನೋದನ್ನ ಮುಖ್ಯ, ಹೇಗೆ ಮಾಡ್ತೀವಿ ಅನ್ನೋದು ಜನರಲ್ ಮುಖ್ಯ ಅಂತ ಜನರಲಿ ಬುದ್ಧಿವಂತರು ಹೇಳ್ತಾರೆ ಅಲ್ವಾ. ಅಂದ್ರೆ ಏನು ಅಂದ್ರೆ, ಏನೋ great people do not do grey great things, great people do not do different things, they do things differently ಅಂತಾರೆ. ಈ ಕೋಟ್ ಕೇಳಿರ್ತೀರಾ ನೀವು, ರೈಟ್?
ಹೌದು.
ಅಂದ್ರೆ ದೊಡ್ಡವರು ದೊಡ್ಡ ಬೇರೆ ಬೇರೆ ವಿಷಯಗಳನ್ನು ಮಾಡಲ್ಲ, ಅವರು ಮಾಡೋ ವಿಷಯನೇ ಬೇರೆಯಾಗಿ ಮಾಡ್ತಾರೆ. ಅಂದ್ರೆ ಏನರ್ಥ, ಅವರ ವಿಷನ್, ಅವರ ಕಣ್ಣೋಟ, ಅವರ ಅವರ ದೃಷ್ಟಿಕೋನ ಅದು ಡಿಫರೆಂಟ್ ಆಗಿರುತ್ತೆ ಅಂತ ಹೇಳ್ತಾರೆ ಅಲ್ವಾ. ಸೊ ನಾವು ಮಾಡೋ ಕರ್ಮ ಚೆನ್ನಾಗಿರ್ಬೇಕಂದ್ರೆ ಅದಕ್ಕೆ ಬೇಕಾಗಿರೋದು ಏನಂದ್ರೆ ಈಕ್ವಲ್ ವಿಷನ್. ಇ ಅಂದ್ರೆ ಎಸ್ ಟಿ ಆಯ್ತು, ಇ ಅಂದ್ರೆ ಈಕ್ವಲ್ ವಿಷನ್. ಅಂದ್ರೆ ಏನು, ಕರ್ಮವನ್ನ ಮಾಡೋದು ಸರಿ, ಓಕೆ, ಬಟ್ ನೀ ಹೇಗೆ ಆ ಕರ್ಮವನ್ನು ಮಾಡ್ ಮಾಡಬೇಕು ಅಂದ್ರೆ ಆ ಈಕ್ವಲ್ ವಿಷನ್ ಒಂದಿಗೆ ಮಾಡಬೇಕು. ಅಂಥವನೇ ಯೋಗಿ, ಅಂಥವನೇ ಕರ್ಮಯೋಗಿ. ನೀನು ಕೆಲಸ ಮಾಡ್ತಾ ಇರ್ಬೋದು, ಆ ಕರ್ಮದ ಫಲವನ್ನ ಭಗವಂತನಿಗೆ ಕೊಡ್ತಾ ಇರ್ಬೋದು, ಆದ್ರೆ ನೀನು ಒಬ್ಬೊಬ್ಬರನ್ನ ಒಂದೊಂದ್ ಥರ ನೋಡ್ತಾ ಇದ್ರೆ ಆ ಕರ್ಮದ ಫಲ ಬರೋದಿಲ್ಲ. ಅಂದ್ರೆ ಏನಂತ ಹೇಳ್ತಾರೆ ಕೃಷ್ಣ ಇಲ್ಲಿ, ಒಂದು ಅಂದ್ರೆ ಆ ಪರಮಾತ್ಮ ಎಲ್ಲರ ಎಲ್ಲರ ಶರೀರದಲ್ಲೂ, ಒಂದು ಶರೀರದಲ್ಲಿ ಆತ್ಮ ಅನ್ನೋದಿರುತ್ತೆ, ಪರಮಾತ್ಮ ಅನ್ನೋದು ಇರುತ್ತೆ. ಎಲ್ಲರ ಶರೀರದಲ್ಲೂ ಇರೋದು ಅದೇ ಸೇಮ್ ಪರಮಾತ್ಮ, ಸೇಮ್ ಪರಮಾತ್ಮ ಇರ್ತಾನೆ. ಆ ಹಾಗಿರುವಾಗ ಈ ಒಂದು ಸ್ಪಿರಿಚುವಾಲಿಟಿ ಪಾತಲ್ಲಿರೋ ಸಾಧಕ ಹೇಗೆ ನೋಡ್ತಾನೆ ಅಂದ್ರೆ, ಪ್ರತಿಯೊಂದು ಜೀವಿ, ಪ್ರತಿಯೊಂದು ಲೈಫ್ ಫಾರ್ಮ್ ಜೀವಿಯಲ್ಲೂ, ಒಂದು ಗಿಡದಲ್ಲಾಗಿರ್ಬೋದು, ಒಂದು ಮೃಗದಲ್ಲಾಗಿರ್ಬೋದು, ಮನುಷ್ಯನಲ್ಲಾಗಿರ್ಬೋದು, ಎಲ್ಲದನ್ನೂ ಆ ಭಗವಂತನ ದೇವಸ್ಥಾನ ಅನ್ನೋ ತರ ನೋಡ್ತಾನೆ. ಯಾಕಂದ್ರೆ ಭಗವಂತ ಇದ್ದಾನಲ್ವಾ, ಒಂದು ಪ್ಲಾಂಟ್ ಅಲ್ಲೂ, ಒಂದು ಆನಿಮಲ್ ಅಲ್ಲೂ, ಹ್ಯೂಮನ್ ಬೀಲು ಭಗವಂತ ಇದ್ದಾನೆ. ಸೊ ಪ್ರತಿಯೊಂದು ಜೀವಿಯನ್ನು ಭಗವಂತನ ದೇವಸ್ಥಾನ ಅಂತ ನೋಡ್ತಾನೆ. ಆ ಒಂದು ಈಕ್ವಲ್ ವಿಷನ್ ಇಂದ ಕರ್ಮವನ್ನ ಮಾಡ್ತಾನೆ. ಹಾಗಿರುವಾಗ ಪ್ರತಿಯೊಂದು ಜೀವಿಗೂ ಅಟ್ಮೋಸ್ಟ್ ರೆಸ್ಪೆಕ್ಟ್ ಕೊಡ್ತಾನೆ. ಹೌದು, ಡಿಫರೆಂಟ್ ಬಾಡೀಸ್ಗೆ, ಬೇರೆ ಬೇರೆ ಶರೀರಕ್ಕೆ ಬೇರೆ ಬೇರೆ ಕ್ವಾಲಿಟೀಸ್ ಇರುತ್ತೆ. ಆದರೆ ಮೀನು ಮೀನು ಈಜುತ್ತೆ, ಹಕ್ಕಿ ಹಾರುತ್ತೆ. ಬೇರೆ ಬೇರೆ ಬಾಡೀಸ್ ಪ್ರಕಾರ ಬೇರೆ ಬೇರೆ ಕ್ವಾಲಿಟೀಸ್ ಇರುತ್ತೆ, ಬೇರೆ ಬೇರೆ ಕೆಲಸವನ್ನು ಮಾಡ್ತಾ ಇರುತ್ತೆ. ಆ ಜೀವಿ ಒಂದು ತಮ್ಮ ಪ್ರೀವಿಯಸ್ ಜನ್ಮದಲ್ಲಿ ಆ ಮಾಡಿರೋ ಆ ಪ್ರೀವಿಯಸ್ ಕೆಲಸಗಳ ಪ್ರಕಾರ ಆ ಒಂದು ಶರೀರ ಪಡೆದಿರುತ್ತೆ. ಆ ಶರೀರದ ಪ್ರಕಾರ ಕೆಲಸವನ್ನು ಮಾಡ್ತಾ ಇರುತ್ತೆ. ಆದರೆ ಸ್ಪಿರಿಚುವಲ್ ಕ್ವಾ ಸ್ಪಿರಿಚುವಾಲಿಟಿ ಅಲ್ಲಿ ನೋಡಕ್ ಹೋದ್ರೆ ಆ ಎಲ್ಲ ಜೀವಿಯು ಸೇಮ್. ಯಾವ ಬೇಸಿಸ್ ಮೇಲೆ? ಎಲ್ಲ ಜೀವಿಯಲ್ಲೂ ಸೇಮ್ ಪರಮಾತ್ಮ ಇದ್ದಾನೆ ಅನ್ನೋ ಬೇಸಿಸ್ ಮೇಲೆ ಎಲ್ಲ ಜೀವಿಯು ಸೇಮ್. ಆ ಒಂದು ವಿಷನ್ ಅನ್ನ ಇಟ್ಕೊಂಡಿರ್ತಾನೆ ನಿಜವಾದ ಸಾಧಕ, ನಿಜ ನಿಜವಾದ ಕರ್ಮಯೋಗಿ. ಆವಾಗ ಅವನು forget about forget about racism forget about racism, nationalism. First ಈ ದೇಶ ಈ ದೇಶನ ಆ ದೇಶನ ಅಂತ ನೋಡಕ್ ಹೋಗಲ್ಲ, ಈ ಈ ಈ ಈ ಜಾತಿನ ಆ ಜಾತಿನ ಅಂತ ನೋಡಕ್ ಹೋಗಲ್ಲ, ಕಪ್ಪಕ್ಕಿದಾರ ಬೆಳ್ಳಕ್ಕಿದಾರ ಅಂತ ಹೋಗಲ್ಲ, ಗಂಡಸರ ಹೆಂಗಸರ ಅಂತ ನೋಡಕ್ ಹೋಗಲ್ಲ. ರೇಸಿಸಮ್, ನ್ಯಾಷನಲಿಸಮ್, ಸೆಕ್ಸಿಸಮ್ ಎಲ್ಲದಕ್ಕೂ ಮೀರಿ ಸ್ಪೀಶೀಸಿಸಮ್ ಕೂಡ ಮಾಡ್ತಾನೆ. ಅಂದ್ರೆ ಏನು, ಒಂದು ಹುಳ ಆಗಿರ್ಬೋದು, ಒಂದು ಮನುಷ್ಯ ಆಗಿರ್ಬೋದು, ಎರಡಕ್ಕೂ ಅಟ್ಮೋಸ್ಟ್ ರೆಸ್ಪೆಕ್ಟ್ ಅನ್ನ ಕೊಡ್ತಾನೆ ನಿಜವಾದ ಸಾಧಕ, ನಿಜವಾದ ಕರ್ಮಯೋಗಿ.
ಹ್ಮ್.
ಅವನು ಎಲ್ಲರನ್ನು ಈಕ್ವಲ್ ವಿಷನ್ ಇಂದ ನೋಡ್ತಾನೆ. You just ಯೋಚನೆ ಮಾಡಿ ವಸುಧಾ, ಈ ಒಂದು ಈಕ್ವಲ್ ವಿಷನ್ ಇಂದ ಕರ್ಮವನ್ನು ಮಾಡಿದಾಗ ಹೇಗಿರತ್ತೆ?
ಆಮೇಲೆ ನಾನು ಇವಾಗ ಎಷ್ಟೋ ವಿಷಯದಲ್ಲಿ ಈಕ್ವಲಿಸಮ್ ಅಂದ್ರೆ ಪ್ರತಿಯೊಬ್ರು ಹ್ಯೂಮನ್, ಯಾರಾದ್ರೂ ಆಗ್ಲಿ ಎಲ್ಲಾರ್ನು ಹೇಗೆ ಸಮವಾಗಿ ನೋಡ್ಬೇಕು, ಯಾವ ರೀತಿ ತುಂಬಾ ನಾವು ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ನೋಡ್ತಾ ಇರ್ತೀವಿ. ಅದ್ರಿಂದ ಹೊರಗಡೆ ಬರೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅಂದ್ರೆ ಕೆಲಸ ಅಷ್ಟು ಈಸಿಯಾಗಿ ಬಂದಿಲ್ಲ ಇನ್ನು. ಅದೇ ರೀತಿ ನಾವು ಅನಿಮಲ್ಸ್ ಅಥವಾ ಬೇರೆ ಸ್ಪೀಶೀಸ್ ಒಂದು ಇರುವೆನು ನೋಡಕ್ಕಾದ್ರೆ ಆಮ್, ಅದು ಬೇರೆ ಲೆವೆಲ್ ಅಲ್ಲಿ ಇರುತ್ತೆ.
ಹಾ, ಬೇರೆ ಲೆವೆಲ್ ಯೋಚನೆ ಮಾಡಿ. ಸೊ ಆ ತರ ಲೆವೆಲ್ ಜೊತೆಗೆ ನೀವು ಕೆಲಸವನ್ನು ಮಾಡಿದಾಗ ಆಟೋಮ್ಯಾಟಿಕ್ ಆಗಿ ನೀವು ಮೋಕ್ಷಕ್ಕೆ ನೀವು ಅರ್ಹರಾಗ್ಬಿಡ್ತೀರಾ
ಹ್ಮ್.
ಅಲ್ವಾ? ಯಾಕೆಂದ್ರೆ ಆ ಒಂದು ಆಧ್ಯಾತ್ಮಿಕ ಲೋಕದಲ್ಲಿ ಬೆ ಒಬ್ರು ಇನ್ನೊಬ್ಬರನ್ನ ಆ ತರ ಬೇರೆ ವಿಷನ್ ಇಂದ ನೋಡೋದೇ ಇಲ್ಲ. ನಮಗ ಆ ಥರ ವಿಷನ್ ಇಲ್ಲದೆ ಇರೋ ಕಾರಣನೇ ನಾವು ಈ ಭೂಮಿ ಮೇಲೆ ಇದ್ದೀವಿ. ಆ ಥರ ವಿಷನ್ ಇಲ್ಲೇ ಬೆಳೆಸ್ಕೊಂಡ್ಬಿಟ್ರೆ ನಾವು ಇಲ್ಲಿಗೆ ಇಲ್ಲಿ ಇರೋದಕ್ಕೆ ನಾವು ಅರ್ಹರಾಗಲ್ಲ, ನಾವು ಅಲ್ಲಿರೋದಕ್ಕೆ ಅರ್ಹರಾಗ್ತೀವಿ, ಆ ಆಧ್ಯಾತ್ಮಿಕ ಲೋಕಕ್ಕೆ ಅರ್ಹರಾಗ್ತೀವಿ. We become worthy of that world and so we go there.
hmm.
ಆಟೋಮ್ಯಾಟಿಕ್ ಆಗಿ.
ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿಸಿದ್ರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಎಂಟ್ರಿ.
ಹಾ, ಆಟೋಮ್ಯಾಟಿಕ್ ಎಂಟ್ರಿ ಸಿಕ್ಬಿಡುತ್ತೆ. ಇಲ್ಲೇ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಚೆನ್ನಾಗಿ ಕಲ್ತು ಬಿಟ್ರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೊಟ್ಟೆ ಹೊಟ್ಟೆ ಹೋಗ್ತೀರಾ, ಅದರಲ್ಲಿ ಏನು ಡೌಟೇ ಇಲ್ಲ.
ಹ್ಮ್.
ಸೊ ಎಸ್ ಅಲ್ಲಿ ಕರ್ಮವನ್ನ ಮಾಡು ಅಂತ ಹೇಳ್ತಾರೆ Krishna, stay in this world ಅಂತ. ಟಿ ಅಲ್ಲಿ ಮೂರು ಕರ್ತೃಗಳು ಯಾರು ಅಂತ ತಿಳ್ಕೊ, ನಿನ್ನ ಪಾರ್ಟ್ ಕರ್ಮದಲ್ಲಿ ಏನ್ ಪಾರ್ಟ್ ಅಂತ ತಿಳ್ಕೊ. ಆಮೇಲೆ ಆಸೆ ಪಡೋದಷ್ಟೇ ನಿನ್ನ ಕರ್ಮ, ಬೇರೆ ಏನು ನೀನ್ ಮಾಡ್ತಾ ಇಲ್ಲ. ಮೂರನೇದು ಮೂರನೇದು ಆಸೆ ಪಡೋದು ಸರಿ, ಆದ್ರೆ ಎಲ್ಲರನ್ನ ಪರಮ ಸೇಮ್ ಈಕ್ವಲ್ ವಿಷನ್ ಇಂದ, ಒಂದೇ ದೃಷ್ಟಿಯಿಂದ ನೋಡೋದು, ಅದು ನಮ್ಮ ಕೆಲಸ. ಅದು ಭಗವಂತ ಮಾಡೋದು ಕೆಲಸ, ನೇಚರ್ ಮಾಡೋ ಕೆಲಸ, ಅದು ನಮ್ಮ ಕೆಲಸ. ಅದೇ ಕಷ್ಟ ಅಂತ ಹೇಳ್ತಿದ್ದೀರಾ ನೀವೇ ಕೂಡ ಅಲ್ವಾ? ಸೊ
ತುಂಬಾನೇ ಕಷ್ಟ,
ತುಂಬಾನೇ ಕಷ್ಟ. ಬಟ್ ಆ ಕಷ್ಟ ಆ ಕಷ್ಟವಾದ ಕೆಲಸವನ್ನು ಮಾಡೋದು ಸಾಕು. ಕೃಷ್ಣ ಹೇಳ್ತಾರೆ ಮೋಕ್ಷಕ್ಕೆ ದಾರಿ ನಿನಗೆ ಅಂತ ಅಲ್ಲ.
ಹ್ಮ್.
ಸೊ ಇದನ್ನ ಸೊ ಹೇಗೆ ಒಂದು ಪರಮಯೋಗಿ ಅವನ ದೃಷ್ಟಿ ಹೇಗಿರುತ್ತೆ ಅನ್ನೋದನ್ನ ಇಂಪಾರ್ಟೆಂಟ್ ಶ್ಲೋಕ ನಂಬರ್ ಏಯ್ಟೀನ್ ಅಲ್ಲಿ ನಾವು ನೋಡ್ತೀವಿ. ಓಕೆ, ಅದನ್ನ ರಿಸೈಟ್ ಮಾಡೋಣ ಇವಾಗ. ಏನ್ ಹೇಳ್ತಾರೆ ಇದರಲ್ಲಿ ಈ ಶ್ಲೋಕದಲ್ಲಿ? ಒಂದು ಹಂಬಲ್ ಸೇಜ್ ಅಂದ್ರೆ ನಿಜವಾದ ಏನ್ ಹೇಳ್ತೀವಿ ವಿನಯದಿಂದ ಕೂಡಿರೋ ಆ ಏನ್ ಸಾಧಕ ಇರ್ತಾನಲ್ವಾ, ಮುನಿ ಇರ್ತಾನಲ್ವಾ, ಅವನು ಹೇಗೆ ಅಂದ್ರೆ ನಿಜವಾದ ಜ್ಞಾನದಿಂದ, ಅವ್ನು ಸುಮ್ಮನೆ ಅಲ್ಲ, ಸುಮ್ಮನೆ ಏನೋ ಮೂಢನಂಬಿಕೆ ಅಲ್ಲ, ಜ್ಞಾನದಿಂದ ಅವನು ಎಲ್ಲರನ್ನ ಒಂದೇ ಸಮನಾಗಿ ನೋಡ್ತಾನೆ. ಯಾರ್ಯಾರನ್ನ? ಒಂದು ಬ್ರಾಹ್ಮಣನ್ನ, ಒಂದು ಹಸುವನ್ನ, ಒಂದು ಆನೆಯನ್ನ, ಒಂದು ನಾಯಿಯನ್ನ, ಒಂದು ನಾಯಿ ತಿನ್ನೋವನನ್ನ, ಓಕೆ, ಮಾಂಸ, ನಾಯಿ ಮಾಂಸವನ್ನು ತಿನ್ನೋವನನ್ನ, ಈ ಎಲ್ಲರನ್ನ ಸೇಮ್ ಆಗಿ ನೋಡ್ತಾನೆ, ಸೇಮ್ ದೃಷ್ಟಿಯಿಂದ. ಯೋಚನೆ ಮಾಡಿ, ಬ್ರಾಹ್ಮಣನ್ನ, ಆಮೇಲೆ ನಾಯಿ ಮಾಂಸನ ತಿನ್ನೋವನನ್ನ, ನಾಯಿಯನ್ನ, ಹಸುವನ್ನ. ಕೆಲವರು ಹೇಳ್ತಾರೆ ಹಸು ದೊಡ್ಡದು ನಾಯಿ ಚಿಕ್ಕದು, ಆ ಆ ಥರ ಎಲ್ಲ ಏನಿಲ್ಲ. ನಿಜವಾದ ಜ್ಞಾನಿ ಎಲ್ಲದನ್ನ ಸೇಮ್ ಆಗಿ ನೋಡ್ತಾನೆ. ಓಕೆ, ಶ್ಲೋಕವನ್ನ ರಿಸೈಟ್ ಮಾಡೋಣ. ವಿದ್ಯಾ ವಿನಯ
ವಿದ್ಯಾ ವಿನಯ
ಸಂಪನ್ನೇ
ಸಂಪನ್ನೇ
ಬ್ರಾಹ್ಮಣೇ
ಬ್ರಾಹ್ಮಣೇ
ಗವಿಹಸ್ತಿನಿ
ಗವಿಹಸ್ತಿನಿ
ಸುನೀಚೈವ
ಸುನೀಚೈವ
ಸ್ವಪಾಕೆ ಚ
ಸ್ವಪಾಕೆ ಚ
ಪಂಡಿತಾಃ
ಪಂಡಿತ
ಸಮದರ್ಶಿನಃ.
ಸಮದರ್ಶಿನಃ.
ವಿದ್ಯಾ ವಿನಯ ಸಂಪನ್ನೇ
ವಿದ್ಯಾ ವಿನಯ ಸಂಪನ್ನೇ
ಬ್ರಾಹ್ಮಣೇ ಗವಿಹಸ್ತಿನಿ
ಬ್ರಾಹ್ಮಣೇ ಗವಿಹಸ್ತಿನಿ
ಸುನೀಚೈವ ಸ್ವಪಾಕೆ ಚ
ಸುನೀಚೈವ ಸ್ವಪಾಕೆ ಚ
ಪಂಡಿತಾಃ ಸಮದರ್ಶಿನಃ.
ಪಂಡಿತ ಸಮದರ್ಶಿನಃ.
ಅಂದ್ರೆ ವಿದ್ಯಾ ಮತ್ತೆ ವಿದ್ಯೆ ಮತ್ತೆ ವಿನಯದಿಂದ ಕೂಡಿರೋ ಒಂದು ಬ್ರಾಹ್ಮಣನ್ನ, ಗವಿ ಅಂದ್ರೆ ಹಸ್ತು ಹಸುವನ್ನ, ಹಸ್ತಿ ಅಂದ್ರೆ ಆನೆಯನ್ನ, ಸುನಿ ಅಂದ್ರೆ ಆ, ನಾಯಿಯನ್ನ, ಸ್ವಪಾಕೆ ಅಂದ್ರೆ ನಾಯಿ ತಿನ್ನೋವನನ್ನ, ಎಲ್- ಎಲ್ಲರನ್ನ ಒಬ್ಬ ಪಂಡಿತನಾದವನು ಸಮವಾದ ದೃಶ್ ದರ್ಶನ ಸಮವಾದ ದೃಷ್ಟಿಯಿಂದ ನೋಡ್ತಾನೆ ಅಂತ ಹೇಳಿ ಕೃಷ್ಣ ಹೇಳ್ತಾರೆ. ಓಕೆ, ಸೊ ಇವಾಗ ನೆಕ್ಸ್ಟ್ ಶ್ಲೋಕದಲ್ಲಿ, ಆ ನೆಕ್ಸ್ಟ್ ಶ್ಲೋಕ ನನ್ನ ತುಂಬಾ ಫೇವರೆಟ್ ಆದ ಶ್ಲೋಕ. ಆ ಒಂದು ಶ್ಲೋಕವನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ, ನನ್ನ ಪ್ರಕಾರ ಇದು ನನಗೆ ತುಂಬಾ ಫೇವರೆಟ್, ಅದೊಂದು ಶ್ಲೋಕವನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಯಾರ್ಯಾರು ನೆಮ್ಮದಿಯನ್ನ ಹುಡುಕ್ತಾ ಇದ್ದೀರೋ ಜೀವನದಲ್ಲಿ, ಆ ನೆಮ್ಮದಿನ ಪಡೆಯೋಕೆ ಸಾಧ್ಯ. ನೆಮ್ಮದಿಯ ಫಾರ್ಮುಲಾ, ಪೀಸ್ ಫಾರ್ಮುಲಾ ಇದೆ ನೆಕ್ಸ್ಟ್ ಶ್ಲೋಕದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ. See you the next video. Hare Krishna.
Hare Krishna.